ಥ್ಯಾಂಕ್ ಯು ಸೋ ಮಚ್ ಫಸ್ಟ್ ಆಫ್ ಆಲ್ ನೀವೆಲ್ಲರೂ ಬಂದಿದ್ದಕ್ಕೆ ವಿಶ್ ಮಾಡಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ನಿಮ್ಮ ಮೂಲಕ ಎಷ್ಟೊಂದು ಜನ ತಾಯಂದಿರ ಆಶೀರ್ವಾದ ಆಗಿರ್ಬೋದು ಎಷ್ಟೊಂದು ಜನ ಮಕ್ಕಳು ನೋಡೋ ಅಂತ ಒಂದು ಅವಕಾಶ ಸಿಕ್ಕಿದೆ ಅಂದರೆ ಮಾಧ್ಯಮದ ಮೂಲಕ ಸೊ ನಿಮ್ಮಗಳಿಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಹೌದು ನಿನ್ನೆ ನೈಟು ಮಳೆ ಇದ್ರೂ ಸಾಕಷ್ಟು ಜನ ಬಂದು ಬೇರೆ ಬೇರೆ ಊರಿಂದ ಬಂದು ಆಶೀರ್ವಾದ ಮಾಡಿದ್ರು ಸೊ ಐ ತಿಂಕ್ ವೆರಿ ವೆರಿ ಬೆಸ್ಟ್ ಬುಕ್ಸ್ ಬಗ್ಗೆ ಅಂದರೆ ಒಂದು ಇನಿಷಿಯೇಟಿವ್ ತೊಗೊಂಡಿದ್ದು ನಮ್ಮ ಟೀಮ್ ಇದು ನನ್ನ ಐಡಿಯಾ ಉಂಟು ಅಲ್ಲ ಅಷ್ಟು ಮೆಚೋರ್ಡಾಗಿ ಯೋಚನೆ ಮಾಡೋ ಮಾಡಿದ್ದು ನಮ್ಮ ಹುದ್ದೆಗಿರೋರು ನಮ್ಮ ಹಿಂದೆಯವರಾಗಿರ್ತಾರೆ ಗಿರಿಯವರು ಸೊ ಈ ಥರ ಇವ್ರುಗಳು ಇನಿಷಿಯೇಟಿವ್ ತೊಗೊಂಡು ಈ ಥರ ಐಡಿಯಾ ಕೊಟ್ಟಿರ್ತಾರೆ ಎಕ್ಸಿಕ್ಯೂಟ್ ಮಾಡೋಣ ಅನ್ನಿಸ್ತು ಯಾಕೆಂದರೆ ಒಂದು ಮೀನಿಂಗ್ಫುಲ್ ಬರ್ತದೆ ಆಗುತ್ತೆ ಅಂತ ಹೋಗಿ ಅನ್ನಿಸ್ತು ಆಲ್ಸೋ ಒಂದು ಎರಡು ಲಕ್ಷ ಬುಕ್ ಕಲೆಕ್ಟ್ ಆಗಿದೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾನು ನಾನು ಒಂದು ಐವತ್ತು ಸಾವಿರ ಆಗ್ಬೋದು ಅಂತ ಹೇಳಿದ್ದು ಸೊ ಎರಡು ಲಕ್ಷ ಬುಕ್ಸ್ ಆಗಿದೆ ಸೊ ಇಟ್ ಮೀನ್ಸ್ ಅಲ್ಲ ಓಕೆ ಇದು ಅಭಿಯಾನ ಥರ ಆಗುತ್ತಾ ಸರ್ ನೀವೇನಾದ್ರು ಭೇಟಿ ಮಾಡ್ತೀರಾ ಸರ್ಕಾರಿ ಶಾಲೆಗಳಿಗೆ ಭೇಟಿ ಮಾಡೋದಾಗಲಿ ಅಲ್ಲಿ ಮಕ್ಕಳ ಜೊತೆ ಮಾತಾಡೋದಾಗಲಿ ಆ ಥರದ್ದೇನು ಪ್ಲಾನ್ಸ್ ಇದೆ ಅಭಿಯಾನ ಥರನೇ ಹೋಗ್ತಾ ಇದೆ ಅಂತಂದ್ರೆ ಇದು ಯಾಕಂದರೆ ಎರಡು ಲಕ್ಷ ಬುಕ್ ಕಲೆಕ್ಷನ್ ಆಗಿದೆ ಇಲ್ಲ ಇಲ್ಲ ಹಂಗೆ ಪ್ಲ್ಯಾನ್ ಮಾಡಿರೋದು ಕೂಡ ತುಂಬ ಸರ್ಕಾರಿ ಶಾಲೆಗಳಿಗೆ

ಒಂದು ಒಳ್ಳೇದಾಗ್ತಾ ಇದೆ ಅಂದರೆ ಖುಷಿ ಆಗತ್ತೆ ನನಗೆ ಪ್ರತಿ ವರ್ಷನೂ ಇನ್ಕಂಪ್ಲೀಟೇ ಅನಿಸುತ್ತೆ ಯಾಕೆಂದರೆ ನಂಗೆ ನಮ್ಮ ಅಣ್ಣ ಮಿಸ್ ಆಗ್ತಾನೆ ಸೊ ಅದೊಂದೇ ನನಗೆ ಭಾರ ಅನ್ಸೋದು ಮತ್ತು ಅದೊಂದೇ ನನಗೆ ತುಂಬ ಕಾಡೋದು ಯಾಕೆಂದ್ರೆ ಸ್ಟೇಜ್ ಮೇಲೆ ನಿಂತ್ಕೊಂಡಾಗ ನನ್ನ ಪಕ್ಕ ಯಾವಾಗಲೂ ನಮ್ಮ ಅಣ್ಣ ಇರ್ತಿದ್ರು ಸೊ ಅದೊಂದು ಮಿಸ್ಸಿಂಗ್ ಅಂತ ಬರುವಾಗ ಹೌದು ಬೇರೆ ರೀತಿಯಲ್ಲಿ ಕಾಡತ್ತೆ ಇಟ್ಸ್ ನಿಮಗೆ ಒಂದು ಸಿನಿಮಾ ಬಂದಾಗ ಅವ್ರು ಸಜೆಸ್ಟ್ ಮಾಡ್ತಿದ್ದಂಥ ರೀತಿ ಆಗಿರ್ಬೋದು ನಿಮ್ಮನ್ನು ಅವ್ರು ಸಪೋರ್ಟ್ ಮಾಡ್ತಿದ್ದಂಥ ರೀತಿ ಹೆಂಗೆ ಸುಮ್ಮನೆ ಇದು ನಮ್ಮ ತಂದೆ ತಾಯಿ ಎಲ್ಲ ನೋಡ್ತಾ ಇರ್ತಾರೆ ಈ ಪ್ರೋಗ್ರಾಮ್ ತಿರ್ಗ ನಾನು ಇನ್ನೇನು ಹೇಳೋದು ತಿರ್ಗ ಅವ್ರಿಗೆ ಸರ್ ಬೇಜಾರು ನಿಮ್ಮದು ಬಂದು ಟೀಚರ್ಸ್ ಫ್ಯಾಮಿಲಿ ಆತ ಅಜ್ಜಿ ಈಗ ಮೇಡಮ್ ಅವರು ಅವರು ಸಿಗಾಬಾಡೆ ಖುಷಿ ಆದ್ರಂತೆ ಈ ಪುಸ್ತಕದ ಒಂದು ಅಭಿಯಾನ ನನ್ನ ಹೆಂಡತಿನ ಇಪ್ಪತ್ತೈದು ಮೂವತ್ತು ಬುಕ್ ಕೊಟ್ಟರು ಅವರೇನಾದ್ರು ನನ್ನ ಹಿಂಚಿ ನಾನು ನನ್ನ ಇದು ನಿನ್ನ ಬರ್ತ್ಡೇಗೆ ಅಂದ್ಬಿಟ್ಟು ಸೊ ಅದು ಖುಷಿ ಆಯಿತು ಅವ್ರ ಕಡೆಯಿಂದ ಏನಾದ್ರು ಒಂದಷ್ಟು ಐಡಿಯಾಸ್ ಇದೆಯಾ ಸರ್ ಅಂತಂದ್ರೆ ಅಭಿಯಾನಕ್ಕೆ ತಕ್ಕನಾಗಿ ಏನಾದ್ರು ಪ್ಲಾನ್ಸ್ಗಳು ಕೊಡ್ತಾ ಇದ್ದಾರೆ ಅವರು ಹಾಂ ಇನ್ನು ಅಭಿಯಾನಕ್ಕೆ ತಕ್ಕನಂಗೆ ಅವ್ರು ಏನಾದ್ರು ಐಡಿಯಾಸ್ ಕೊಡ್ತಾ ಇದ್ರೆ ಯಾಕಂದರೆ ಅವರು ಟೀಚರ್ ಆಗ್ರಿಂದ ಮಕ್ಕಳ ಸಹ ಆ ಸಮಸ್ಯೆಗಳೇನೋ ತೊಗೊಂಡು ಬರ್ತಿರೋದು ಇಲ್ಲ ಪ್ಲಾನ್ಸ್ ಅನ್ನೋದಕ್ಕಿಂತ ಅವ್ರು ನಮ್ಮ ಪ್ಲ್ಯಾನ್ ಎಲ್ಲ ಕೇಳಿಬಿಟ್ಟು ಫುಲ್ ಇಂಪ್ರೆಸ್ ಆಗ್ಬೋದು ಅವರು ಮೇಡಮ್ ಸ್ಪೆಷಲ್ ಗಿಫ್ಟು ಇನ್ನೂ ಇವಾಗ ಡೇ ಸ್ಟಾರ್ಟ್ ಆಗಿದ್ದಲ್ಲ ಸೊ ನೋಡಬೇಕು ತಂದೆ ತಾಯಿ ಜೊತೆ ಕೇಕ್ ಕಟ್ ಮಾಡಿದ್ದು ಅದು ಬಿಟ್ಟರೆ ಇವಾಗ ಸ್ಟಾರ್ಟ್ ಆಗಿರ್ತು

ನಮಗೆ ಅದ್ರ ಇಂಪಾರ್ಟೆನ್ಸ್ ಇವಾಗ ಗೊತ್ತಾಗ್ತಾ ಇದ್ದೇವೆ ಯಾಕೆಂದರೆ ನಾವು ನಮ್ಮ ಮಕ್ಕಳನ್ನ ಒಂದು ಬಿಡೋಕೆಲ್ಲ ಹೋಗ್ತೀವಿ ಸ್ಕೂಲ್ದು ಸೊ ಎಷ್ಟೊಂದು ಜನ ಕೇಳಿದಾಗ ಏನು ಹೋಗ್ತಾ ಇದೆಯಾ ಅಂದರೆ ಓದೋದಕ್ಕೆ ನನಗೆ ಅದಿಲ್ಲ ಬುಕ್ ಇಲ್ಲ ಸ್ಕೂಲಿಗೆ ಸೇರಿಕೊಂಡಿಲ್ಲ ಅಂತ ಹೇಳಿದಾಗ ನಿಜವಾಗ್ಲೂ ಬೇಜಾರಾಗತ್ತೆ ನಮಗೇನೋ ಅನುಕೂಲ ಇದೆ ಓಕೆ ಬಟ್ ಅನುಕೂಲ ಇಲ್ಲದಿರೋ ತುಂಬ ಜನ ಇದ್ದಾರೆ ಸೊ ಅವ್ರಿಗೆ ತುಂಬ ಅಗತ್ಯವಾಗಿದೆ ತುಂಬ ಬರೀ ಬುಕ್ಸು ಬ್ಯಾಗ್ಸು ಪೆನ್ಸಿಲ್ಸು ಇದಲ್ಲದೆ ಕ್ರೀಡೆಗೆ ಸಂಬಂಧಪಟ್ಟಂತೆ ಯಾಕೆಂದರೆ ಮಕ್ಕಳು ಆಟ ಆಡೋ ಏಜಲ್ಲಿ ವಾಲಿಬಾಲ್ ಇರೋಲ್ಲ ಕ್ರಿಕೆಟ್ ಇರೋಲ್ಲ ಸ್ಕೂಲಲ್ಲಿ ಫೀಲ್ಡ್ ಇದ್ರೂ ಎಕ್ವಿಪ್ಮೆಂಟ್ಸ್ ಇರೋಲ್ಲ ಸೊ ಇದೆಲ್ಲ ಬೇಜಾರಾಗುತ್ತೆ ಯಾಕೆಂದ್ರೆ ಬರಲ್ಲ ಈಗ ನಿಮ್ಮ ನಿಮ್ಮ ಸ್ಕೂಲ್ ಅಂದರೆ ನಿಮ್ಮ ಬರ್ಡೇ ದಿನ ಅಭಿಯಾನ ಶುರುವಾಗಿರೋ ಒಂದಿಷ್ಟು ಮೆಮೊರೀಸ್ನ ರಿಕಾಲ್ ಮಾಡ್ ಮಾಡುತ್ತೆ ಸ್ಕೂಲ್ ಡೇಸಲ್ಲಿ ಇದ್ರು ಇಲ್ಲ ತುಂಬ ಸ್ವಲ್ಪ ಜಾಸ್ತಿನೇ ನಿರ್ತಾರಲ್ಲ ಆಫ್ ಕೋರ್ಸ್ ಸ್ಕೂಲಲ್ಲೆಲ್ಲ ನಾನು ಓದಿದ್ದು ತುಂಬ ಸ್ಕೂಲಲ್ಲಿ ಓದುತ್ತೆ ಯಾಕೆಂದ್ರೆ ಫೇಲ್ ತಕ್ಷಣ ಟಿ ಸಿ ಕೊಟ್ಟುಕೊಡೋರು ಬೇರೆ ಸ್ಕೂಲ್ಗೆ ಹೋಗ್ತಿದ್ದೆ ಸೊ ಹಂಗೆ ಆಮೇಲೆ ಇಲ್ಲ ಕೇಳಿದ್ದು ಆ್ಯಸ್ ಅನ್ ಆ್ಯಕ್ಟರ್ ನಾನು ಟ್ರೀಮ್ ಮುಗ್ಸಿದ್ದೀನಿ ನನ್ನ ಕಡೆಯಿಂದ ಎಲ್ಲ ಆಗೋಗಿದೆ ಪ್ರೊಡಕ್ಷನ್ ಪ್ರೊಡಕ್ಷನೌಸ್ ಡೇಟ್ ಅನೌನ್ಸ್ ಮಾಡಬೇಕು ಮತ್ತು ಡೈರೆಕ್ಟ್ರಿಗೆ ಡೇಟ್ ಅನೌನ್ಸ್ ಲುಕ್ ಬಿಟ್ಟಿರೋಂತೆ ಮತ್ತೊಂದು ಲುಕ್ ಸೊ ಅದನ್ನು ಸೀಕ್ವೆಲ್ ಏನಾದ್ರೂ ಕಂಟಿನ್ಯೂಷನ್ ಲುಕ್ ಅದು ಹೇಗೆ ಅಂತ ಶಾರ್ಟ್ ಟೈಮ್ ಅಲ್ಲಿ ತುಂಬ ಚೆನ್ನಾಗಿದೆ ಇಲ್ಲ ಅದೇ ಸೀಮ್ ಹೌದು ಈ ಮಂತ್ ಎಂಡಲ್ಲೇ ಅನೌನ್ಸ್ ಮಾಡ್ತೀನಿ ಹಂಡ್ರೆಡ್ ಪರ್ಸೆಂಟ್ ಹೊಸ ಜೊತೆ ಹೇಳ್ತೀನಿ ಅದಕ್ಕೆ ಅನೌನ್ಸ್ಮೆಂಟ್ ಆಗುತ್ತೆ ಸುದೀಪ್ ತುಂಬಾ ಖುಷಿ ಆಯ್ತು ಯಾಕೆಂದರೆ ಇಸ್ ಅ ಸೀನಿಯರ್ ಆ್ಯಕ್ಟರ್ ಆ್ಯಂಡ್ ಅಭಿನಯ ಚಕ್ರವರ್ತಿ ಅವರು ಅವ್ರಿಗೆ ಅವರ ಆ್ಯಕ್ಟ್ ಮಾಡಿದ್ದು ತುಂಬಾ ಖುಷಿ ಆಯಿತು ಸರ್ ಹತ್ರ ಕೇಳಿದ್ರೆ ತುಂಬಾ ಇತ್ತು ಐ ಹ್ಯಾಡ್ ಅ ಗುಡ್ ಟೈಮ್ ವರ್ಕಿಂಗ್ ಸರ್ ಇನ್ನು ಅದಕ್ಕೆ ಈ ತಿಂಗಳ ಅನೌನ್ಸ್ ಮಾಡಿ ಇನ್ನು ವರ್ಷಕ್ಕೆ ಸರ್ ಅದೇ ಪ್ರತಿ ವರ್ಷ ಈ ಒಂದು ಮಾತು ಹೇಳ್ತಿರ್ತೀರಿ ಒಬ್ಬ ಸ್ಟಾರ್ ಆಗಿ ವರ್ಷಕ್ಕೆ ಎರಡು ಮೂರು ಸಿನಿಮಾ ಬರಬೇಕು ಇಂಡಸ್ಟ್ರಿ ಸರ್ವೆ ಸೊ ಈಗ ಹೇಗೆ ಮತ್ತೆ ಈ ವರ್ಷ ಡಿಸೈಡ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಈ ವರ್ಷದಿಂದ ಈಗ ಇನ್ನೇನು ಅನೌನ್ಸ್ ಮಾಡ್ಬಿಡ್ತೀವಿ ಡೆಫಿನೆಟ್ಲಿ ಏಕೆಂದರೆ ದೂರದ ಬೆಟ್ಟ ನುಣ್ಣಿಗೆ ನಮ್ಗಳಿಗೇನಾಗ್ತಾ ಇರುತ್ತೆ ಹೇಳೋಕ್ಕಾಗಲ್ಲ ಸೊ ಇವಾಗ ಅದು ಹರ್ಡಲ್ಸ್ನೆಲ್ಲ ದಾಟಿಕೊಂಡು ಡೆಫಿನೆಟ್ಲಿ ಇನ್ನು ಇನ್ನು ಗೊತ್ತಾಗಿದೆ ಸ್ವಲ್ಪ ಎಲ್ಲರೂ ಯೋಗ್ಯತೆಗಳು ಏನು ಅಂತ ಗೊತ್ತಾಗೋಗಿದೆ ಸೊ ಇನ್ನು ನಾವು ಕರೆಕ್ಟಾಗಿ ನಾವು ಸಿನಿಮಾ ಕೊಡ್ಬೇಕು ಮಾಡಿ ಮನುಷ್ಯ ಮೇಲೆ ಎಲ್ಲರಿಗೂ ಇರುತ್ತಲ್ಲ ಬ್ರೋ ಅವ್ರವ್ರಿಗೆ ಅವ್ರವ್ರಿಗೆ ಅವ್ರವ್ರ ವೇಲಿ ಸಿಗುತ್ತೆ ಸೊ ಅದೇ ಥರ ಸೊ ಏನು ಇಟ್ ಇಸ್ ನಥಿಂಗ್ ನ್ಯೂ ಸೊ ಮಾಡೋಣ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಸೋ ಮಚ್ ನೀವು ಮತ್ತೊಮ್ಮೆ ನಿಮ್ಗೆ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಎಲ್ಲ ಯಾರು ಯಾರು ಬರೋಕ್ಕಾಗಿಲ್ವೋ ದಯವಿಟ್ಟು ಅಲ್ಲಿಂದನೇ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ ಜಯ ಅನ್ಸನ್ ಭಾಳ ಮುಖ್ಯ ಆಗಿರುವಂಥದ್ದು ಅದು ಸುಖ ಸೂರ್ಯ ಅವ್ರ ಜೊತೆ ನಿಮ್ಮ ಕೊಲಾಬ್ರೇಷನ್ ಒಂದು ಸಿನಿಮಾ ಬರ್ತಾ ಇದೆ ಅಂತಂದ್ರೆ ಅದ್ರ ಮಾತುಕತೆ ನಡೀತಾ ಇದೆ ಅಂದರೆ ಎಲ್ಲಿ ತನಕ ಆಗಿದೆ ಅಂತ ಹೇಳಿ ಸೂರ್ಯ ಸರ್ ಜೊತೆಗೆ ಸಿನಿಮಾ ಇರುವಂಥದ್ದು ಇಲ್ಲ ಅನೌನ್ಸ್ ಮಾಡ್ತೀನಿ ಅನೌನ್ಸ್ ಮಾಡ್ತೀನಿ ಬ್ರೋ ಅಲ್ಲಿ ಪ್ರೊಡ್ಯೂಸರ್ಗೆ ಗೊತ್ತಿರದೆ ಮತ್ತು ಡೈರೆಕ್ಟ್ರಿಗೆ ಹೇಳಿದೆ ನಾನೇ ಸುಮ್ಮನೆ ರ್ಯಾಂಡಮ್ಮಾಗ ಏನೇನು ಮಾತಾಡೋದಕ್ಕಿಂತ ಒಂದು ಟೀಮ್ ಆಗಲ್ಲ ಬ್ರೋ ನನಗೆ ಗೊತ್ತು ಕೇಳ್ತಾ ಇದ್ದೀರಾ ಅಂತ ಬಟ್ ನಾನು ಖುಷಿಯಾಗಿದ್ದೀನಿ ಬಟ್ ಏನು ಅನ್ನೋದು ಕರೆಕ್ಟಾಗಿ ಗ್ಯಾರಂಟಿ ಆದರೆ

ಥ್ಯಾಂಕ್ ಯು ಎರಡು ಪ್ಯಾನ್ ಇಂಡಿಯಾನೇ ಆಗಿರುತ್ತೆ ಜವಾಬ್ದಾರಿ ಆಗಿದೆಯಾ ಫಸ್ಟ್ ಕನ್ನಡ ಚಿತ್ರ ಆಗಿರುತ್ತೆ ಚೆನ್ನಾಗಿದ್ರೆ ಪ್ಯಾನ್ ಇಂಡಿಯಾಗೆ ತೊಗೊಂಡೋಗ್ತಾರೆ